चण्डकोपास्त्रकैर्युता प्रसादं तनुते मह्यं चन्द्रघण्टेति विश्रुता।
ಹರಿ ಓಂ. ನವರಾತ್ರಿಯ ಮೂರನೇ ದಿನವನ್ನು ಚಂದ್ರಘಂಟ ದೇವಿಗೆ ಪೂಜಿಸಲಾಗಿದೆ. ವಿವಾಹಿತ ಪಾರ್ವತಿಯ ರೂಪ. ಭಗವಾನ್ ಶಿವನನ್ನು ಮದುವೆಯಾದ ನಂತರ ತನ್ನ ಹಣೆಯನ್ನು ಅರ್ಧಚಂದ್ರನಿಂದ ಅಲಂಕರಿಸಿದಳು. ಹಾಗಾಗಿ ಪಾರ್ವತಿ ದೇವಿಯನ್ನು ಚಂದ್ರಘಂಟೆಯನ್ನು ಕರೆಯಲಾಗುತ್ತದೆ. ಶಿವನ ರೂಪ ಬದಲಾಯಿಸಲು ಪಾರ್ವತಿ ದೇವಿಯು ಚಂದ್ರಘಂಟೆಯಾಗಿ ಪರಿವರ್ತನೆಯಾಗುತ್ತಾಳೆ. ಹಿಮವಂತ ಹಾಗೂ ಮೈನಾದೇವಿಯ ಪುತ್ರಿಯಾಗಿ ಜನಿಸಿದ ಪಾರ್ವತಿಯು ಶಿವನನ್ನು ಪಡೆಯಲು ಕಠಿಣ ತಪಸ್ಸನ್ನು ಕೈಗೊಳ್ಳುತ್ತಾಳೆ. ತಪಸ್ಸಿಗೆ ಮೆಚ್ಚಿ ಶಿವ ಪಾರ್ವತಿಯನ್ನು ಮದುವೆಯಾಗಲು ಒಪ್ಪಿಕೊಳ್ಳುತ್ತಾನೆ. ಹಿಮಾನನ ಅರಮನೆಯಲ್ಲಿ ಮದುವೆಗೆ ಏರ್ಪಾಡು ನಡೆಯುತ್ತದೆ. ಸ್ಮಶಾನವಾಸಿಯಾದ ಶಿವನು ಬೂದಿಯಿಂದ ಮುಚ್ಚಲ್ಪಟ್ಟ ಶರೀರ, ಕೊರಳಿನಲ್ಲಿ ಸುತ್ತಿದ ಹಾವುಗಳು, ಗಂಟಿನಂತಿರುವ ಜಡೆದಾರಿಯಾದ ಶಿವನು ಮದುವೆಗೆ ಬರುತ್ತಾನೆ. ಅವನೊಂದಿಗೆ ಪಿಶಾಚಿ ಗಣಗಳು, ಋಷಿಮುನಿಗಳು, ಅಘೋರಿಗಳನ್ನು ಒಳಗೊಂಡ ವಿಚಿತ್ರ ಮೆರವಣಿಗೆಯನ್ನು ಕಂಡು ಪಾರ್ವತಿ ದೇವಿಯ ತಾಯಿಯು ಮೂರ್ಛೆ ಹೋಗುತ್ತಾರೆ. ವಿವಾಹಕ್ಕೆಂದು ಸೇರಿದವರು ಶಿವನ ರೂಪ ಗಣಗಳನ್ನು ಕಂಡು ಆಘಾತಕ್ಕೆ ಒಳಗೊಳ್ಳುತ್ತಾರೆ. ಪಾರ್ವತಿ ದೇವಿಯು ಶಿವನಿಗೆ ಮುಜುಗರವಾಗದಿರಲೆಂದು ಭಯಾನಕ ರೂಪವಾಗಿ ಚಂದ್ರಘಂಟೆಯಾಗಿ ಪರಿವರ್ತನೆಯಾಗುತ್ತಾಳೆ. ಚಿನ್ನದ ಮೈಬಣ್ಣವನ್ನು ಹೊಂದಿದ ಇವಳು ಹತ್ತು ಕೈಗಳಲ್ಲಿ ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಕಮಲ, ಕಮಂಡಲ ಹಾಗೂ ಒಂದು ತೋಳಿನಲ್ಲಿ ಅಭಯ ಮುದ್ರೆಯಿಂದ ಸಿಂಹಾಸಿನಿಯಾಗಿ ರೂಪ ತಾಳುತ್ತಾಳೆ. ತನ್ನ ಭಕ್ತರಿಗೆ ಆದಿಶಕ್ತಿಯು ಸಹಾನುಭೂತಿಯನ್ನು ತೋರುತ್ತಾಳೆ, ಕೆಟ್ಟವರಿಗೆ ಭಯಾನಕವಾಗಿ ಕಾಣಿಸಿಕೊಳ್ಳುತ್ತಾಳೆ. ಹಿಂದೂ ಲಿಪಿಗಳ ಪ್ರಕಾರ ಅವಳ ಹಣೆಯ ಮೇಲಿನ ಚಂದ್ರನ ಗಂಟೆಯ ಶಬ್ದವು ತನ್ನ ಭಕ್ತರಿಂದ ಎಲ್ಲಾ ದುಷ್ಟಶಕ್ತಿಗಳನ್ನು ಹೊರಹಾಕುತ್ತದೆ ಎಂದು ನಂಬಲಾಗಿದೆ. ದುರ್ಗಾದೇವಿಯ ಮೂರನೇ ಅವತಾರವೇ ಚಂದ್ರಘಂಟ. ಚಂದ್ರಘಂಟ ಎಂದರೆ ಚಂದ್ರಾಕಾರದ ಗಂಟೆಯನ್ನು ತನ್ನ ಮಸ್ತಕದಲ್ಲಿ ಧರಿಸಿದವಳು. ಹಾಗೂ ಚಂದ್ರಘಂಟೆಯ ಮೂರನೇ ಕಣ್ಣು ತೆರೆದೇ ಇದ್ದು ಯಾವ ಸಮಯದಲ್ಲೂ ಕೂಡ ದುಷ್ಟಶಕ್ತಿಗಳ ನಿಗ್ರಹಕ್ಕೆ ಸಿದ್ಧವಾಗಿರುವಂತೆ ಕಾಣುತ್ತಾಳೆ. ಚಂದ್ರಘಂಟನನ್ನು ಚಂದ್ರಿಕಾ, ರಣಚಂಡಿ ಎಂದು ಕರೆಯುತ್ತಾರೆ. ಅವಳನ್ನು ಶುದ್ಧ ಉದ್ದೇಶದಿಂದ ಪೂಜಿಸುವ ಭಕ್ತರಿಗೆ ಸಂತೋಷ, ಸಮೃದ್ಧಿ ಹಾಗೂ ಅನುಗ್ರಹವನ್ನು ಒದಗಿಸುತ್ತಾಳೆ. ನವರಾತ್ರಿಯ ಮೂರನೇ ದಿನವಂದು ಇಷ್ಟು ವಿಚಾರವನ್ನು ತಿಳಿಯಬಹುದಾಗಿದೆ. ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ನಿಮ್ಮ ಸಹಕಾರ ಹೀಗೆ ಇರಲಿ. ಈ ವಿಡಿಯೋಗಳಿಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.